So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಏನು ಹೇಳಕ್ಕೆ ಹೊಂಟು ಅನ್ನೋದು ನಿಮ್ಗೆ ಗೊತ್ತೈತಿ. ಆಲ್ರೆಡಿ ತಮ್ನೆಲ್ಲ ನೋಡೇ ಇರ್ತೀರಿ. ತಮ್ನೇಲ್ನ್ಯಾಗ ನಿಮ್ಮ ಒಂದು Instagram ಅಕೌಂಟಿಗೆ ಇರುವಂಥ ನಂಬರ್ ಲಿಂಕನ್ನು ಯಾವ ಥರ ನಾವು ಚೇಂಜ್ ಮಾಡೋದು, ಬೇರೆ ಒಂದು ನಂಬರ್ನ ಯಾವ ಥರ ಆ್ಯಡ್ ಮಾಡೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ಫುಲ್ ಈಸಿ ಆಗುವಂಗೆ ಬರೀ ಎರಡೇ ಒಂದು ನಿಮಿಷದಾಗ ಈ ಒಂದು ವಿಡಿಯೋನ ಮುಗ್ಸಾಕೆ ಬಂದನು. ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿರಿ ಎಲ್ಲರೂ ಈ ಒಂದು ವಿಡಿಯೋ ಇಷ್ಟ ಆದ್ರೆ. ಮತ್ತು ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿದ ಮೇಲೆ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನಾಗ ಈ ಒಂದು ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೂ ಸ್ವಲ್ಪ ಗೊತ್ತಾಗಲಿ ಈ ಒಂದು ಟ್ರಿಕ್ಕಿಂದನೂ ನಂಬರ್ ಒಂದು ಚೇಂಜ್ ಮಾಡ್ಬೋದು ಅನ್ನೋದು. ಯಾರೂ ಈ ಒಂದು ವಿಡಿಯೋನ ಜಾಸ್ತಿ ಮಾಡಿಲ್ಲ ತಿಳ್ಕೊತನು, ಕನ್ನಡದಾಗ ಮಾಡಿದ್ರೆ ಚಲೋ. ಮತ್ತು ನಿಮ್ಗೆ ಏನಾರ ಈ ಒಂದು ಟ್ರಿಕ್ ಗೊತ್ತಿತ್ತಪ್ಪ ಅಂದ್ರೆ ಕೆಳಗೆ ನೀವು ಕಮೆಂಟ್ ಮಾಡಿರಿ. ಮತ್ತು ವಿಡಿಯೋ ನಿಮ್ಗೆ ಗೊತ್ತಿಲ್ಲಪ್ಪ ಅಂದ್ರೆ ಕಮೆಂಟ್ ಮಾಡಿರಿ, ವಿಡಿಯೋ ಸೂಪರ್ ಐತೆ ಅಂತೇಳಿ. ಮತ್ತು ಬರ್ರಿ, ಮತ್ತು ವಿಷಯಕ್ಕೆ ಬರ್ನು, ಯಾವ ಥರ ನಂಬರ್ ಲಿಂಕ್ನ ಚೇಂಜ್ ಮಾಡೋದು ಅಂತೇಳಿ. ನನ್ನ ಒಂದು ಚಾನಲ್ದಾಗ ಎಲ್ಲ ಥರ ಕಂಟೆಂಟ್ ಅಂದ್ರೆ ಯೂಟ್ಯೂಬ್ನಾಗ ಯಾವ ಥರ ಅರ್ನಿಂಗ್ಸ್ ಮಾಡೋದು, ಯೂಟ್ಯೂಬ್ನಾಗ ಹೊಸ ರೂಲ್ಸ್ ಯಾವಾರ ಬಂದ್ರೂ ಅದ್ರ ಬಗ್ಗೆನೂ ಅಪ್ಡೇಟ್ ಕೊಡ್ತಿರ್ತೀನಿ, Instagram ಬಗ್ಗೆನೂ ಅಪ್ಡೇಟ್ ಕೊಡ್ತಿರ್ತೀನಿ, ಟೆಲಿಗ್ರಾಮ್ ಬಗ್ಗೆನೂ ಅಪ್ಡೇಟ್ ಕೊಡ್ತಿರ್ತೀನಿ, ಫೇಸ್ಬುಕ್ ಬಗ್ಗೆನೂ ಅಪ್ಡೇಟ್ ಕೊಡ್ತಿರ್ತೀನಿ. ಅಷ್ಟೇ ಅಲ್ಲ, ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಯಾವಾರ ಬಂದ್ರೂ ಅಪ್ಡೇಟ್ ನಿಮ್ಗೆ ಅದ್ರ ಬಗ್ಗೆನೂ ಅಪ್ಡೇಟ್ ಮಾಡ್ತೀನಿ. ಇದಷ್ಟೇ ಅಲ್ಲ, ಮತ್ತು ಇನ್ನು ಯಾವುದೋ ಒಂದು ಇಶ್ಯೂಸ್ ಇದ್ರೂ ನೀವು ಒಂದು ಮೊಬೈಲ್ದಾಗ ಅದ್ರ ಬಗ್ಗೆನೂ ನಿಮಗೆ ವೀಡಿಯೋ ಮಾಡಿ ನಾನು ಒಂದು ಯೂಟ್ಯೂಬ್ ಚಾನಲ್ದಾಗ ಅಪ್ಲೋಡ್ ಮಾಡ್ತಿರ್ತೀನಿ. ಇದಷ್ಟೇ ಅಲ್ದನು ಮತ್ತು ನಿಮ್ಗೆ ಹೊಸ ಪಾರ್ಟ್ ಟೈಮ್ ಜಾಬ್, ಯಾವ ವರ್ಕ್ ಫ್ರಮ್ ಹೋಮ್ ಏನೋ ನಿಮಗೆ ಬೇಕಂದ್ರೂ, ಒಟ್ಟು ಅರ್ನಿಂಗ್ಸ್ ಬಗ್ಗೆ, ಮನಿ ಬಗ್ಗೆ ಏನೋ ಒಂದು ರಿಲೇಟೆಡ್ ಆಗಿರುವಂಥ ಅಪ್ಡೇಟ್ ನನ್ನ ಒಂದು ಚಾನಲ್ದಾಗ ಪ್ರತಿಯೊಂದು ಅಪ್ಲೋಡ್ ಹಾಕಿರ್ತಾವೆ. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮತ್ತು ಕನ್ನಡದಾಗ ಈ ಥರ ಎಲ್ಲ ಥರನೂ ಕಂಟೆಂಟ್ಗಳು ಮಾಡೋರು ಜಾಸ್ತಿ ಜನ ಇಲ್ಲ ಅನ್ಕೋತನು. ಮತ್ತು ಕನ್ನಡದಲ್ಲಿ ಮಾಡ್ಲಾರ್ದಂಥ ಕಂಟೆಂಟ್ಗಳ್ನು ನಾನು ಆದಷ್ಟು ಮಾಡೋಕೆ ಟ್ರೈ ಮಾಡ್ತೀನಿ. ಒಟ್ಟು ಸಪೋರ್ಟ್ ಅನ್ನೋದು ಇರಲಿ. ಹಂಗಿದ್ರೆ ವಿಷಯಕ್ಕೆ ಬರೋಣ ಬರ್ರಿ, ತಡ ಮಾಡೋದು ಬೇಡ. ಮೊದಲಿಗೆ ಬಂದುಬಿಟ್ಟು ನಿಮ್ಮ ಒಂದು Instagram ನ ನೀವು ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡ್ಕೊರಿ. ನಾ ಈಗ ಓಪನ್ ಮಾಡ್ತೀನಿ, ನೋಡ್ಬೋದು ನೀವು ಇಲ್ಲಿ ನನ್ನ ಒಂದು Instagram ID ಇದೆ. ಯಾರ್ಯಾರೆಲ್ಲ ಫಾಲೋ ಇಲ್ಲೋ ಈಗಲೇ ಫಾಲೋ ಆಗ್ರಿ. ಇದ್ರಾಗೂ ನೀವು ಕಮೆಂಟ್ ಮಾಡಿದ್ರು ನಾನು ರಿಪ್ಲೈ ಮಾಡ್ತೀನಿ. ಇಲ್ಲಿ ನಿಮ್ಮ ಒಂದು ಪ್ರೊಫೈಲ್ನ ನೀವು ಓಪನ್ ಮಾಡಿದ ಮೇಲೆ ಇಲ್ಲಿ ಕೆಳಗೆ ಎಡಿಟ್ ಪ್ರೊಫೈಲ್ ಅಂತೇಳಿ ತೋರ್ಸತ್ಲೆ, ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡೋಣ, ಇಲ್ಲಿ ಕೆಳಗೆ ನೀವು ಸ್ಕ್ರೋಲ್ ಮಾಡಿರಿ. ಸ್ಕ್ರೋಲ್ ಮಾಡಿದ ಮೇಲೆ ಇಲ್ಲಿ ಪರ್ಸ್ನಲ್ ಇನ್ಫಾರ್ಮೇಷನ್ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಐತ್ಲೆ, ಎರಡನೇ ಒಂದು ಆಪ್ಷನ್, ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಡೈರೆಕ್ಟಾಗಿ ನಿಮ್ಮ ಒಂದು ಇದು ಓಪನ್ ಆಗತ್ತೆ ಇಲ್ಲಿ ನಿಮ್ಮ ಇಮೇಲ್ ID. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಕೆಳಗೆ ಆ್ಯಡ್ ನ್ಯೂ ಕಾಂಟ್ಯಾಕ್ಟ್ ಅಂತ ಕೊಟ್ಟಿರ್ತಾನು, ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ.
ಸೊ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು ಎರಡು ಮೊಬೈಲ್ ನಂಬರ್ ನಾನು. ಈ ಒಂದು ಮೊಬೈಲ್ ನಂಬರ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಏನಾಗತ್ತಪ್ಪ ಅಂದ್ರೆ ನಿಮ್ಮ ಒಂದು ಮೊಬೈಲ್ ನಂಬರ್ ಇಲ್ಲಿ ಕೇಳ್ತಾನೆ, ಎಂಟರ್ ಮೊಬೈಲ್ ನಂಬರ್ ಕೇಳ್ತಾನೆ. ಅಂದ್ರೆ ನೀವು ಯಾವ ಒಂದು ನಂಬರ್ನ ಹಾಕ್ಬೇಕಂತ ಆ್ಯಡ್ ಮಾಡ್ಬೇಕಂತ ಅನ್ಕೊಂತಿರ್ತೀರಲ್ಲ, ಯಾವ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಕೊಟ್ಟು ಇಲ್ಲಿ ನೀವು ನೆಕ್ಸ್ಟ್ ಹತ್ತಿರ ಕೊಟ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಯಾವ ಒಂದು ಮೊಬೈಲ್ ನಂಬರ್ ಅನ್ನೋದು ಚೇಂಜ್ ಆಕೈತಿ. ಇಷ್ಟ ಫ್ರೆಂಡ್ಸ ಇವತ್ತಿನ ಒಂದು ವಿಡಿಯೋ. ಮತ್ತು ಈ ಒಂದು ವಿಡಿಯೋ ನೀವು ಪೂರ್ತಿಯಾಗಿ ಪೇಷನ್ಸಿಂದ ನೋಡಿದ್ದಕ್ಕೆ thanks ಅಂತ ಹೇಳ್ತೀನಿ. ಮತ್ತು ಈ ಒಂದು ವಿಡಿಯೋ ಇಷ್ಟ ಆದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮುಂದಿನ ಒಂದು ವಿಡಿಯೋದಾಗ ನಾನು ಹೇಳಿದಂಗೆ ಎಲ್ಲ ಥರ ಕಂಟೆಂಟ್ಗಳ ಬಗ್ಗೆನೂ ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ಆದಷ್ಟು ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಸಿಗೋಣ ಅಂತ. ಬಾಯ್.